ಅಯ್ಯೋ, ಹದಿನಾಲ್ಕು ವರ್ಷ ಮಕ್ಕಳಿಲ್ಲ ಅಂತ ಎಷ್ಟೋ ದೇವ್ರ ಕೊರಬೇಡಿ ಒಂದು ಮಗನ ಪಡೆದ್ರೆ ಅವನು ಹುಟ್ಟಿದಾಗಿಂದನೂ ಸೋಂಬೇರಿಯಾಗಿ ಮಲಗಿದ್ದಾಗೆ ಮಲಗ್ತಾನಲ್ಲ. ಊಟ ಅಲ್ಗೆ, ತಿಂಡಿ ಅಲ್ಗೆ, ಬಟ್ಟೆ ಅಲ್ಗೆ ಅಂತಾನೆ ಮಾಡಿ ಮಾಡಿ ಅವನ ಚಾಕ್ರಿ ಸಾಕಾಗೋಗಿದೆ. ಅಯ್ಯೋ ಇಲ್ಲ ಕಣ್ರಿ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ರೀ. ಹೋಗ್ಲಿ, ಯಾವುದಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ತೋರ್ಸೋಣ.
ಅಯ್ಯೋ ಮಾರಾಗಿತ್ತಿ, ಇರೋ ಬರೋ ದೇವಸ್ಥಾನಗಳೆಲ್ಲ ತೋರಿಸಿದ್ದಾಯ್ತು, ಇನ್ಯಾವ ದೇವಸ್ಥಾನನೇ ಐತೆ? ದೇವಸ್ಥಾನ ಆಯಿತು, ಡಾಕ್ಟ್ರುಗಳಾಯ್ತು, ಎಲ್ಲ ಆಯಿತು, ಇನ್ನೇನು ಮಾಡಂಗಿದ್ದೀರಿ ನಾವು? ಅವನು ಮಾತ್ರ ಕೂತಿತ್ತಾಗೆ ತಿಂದು ತಿಂದು ಎಮ್ಮೆ ಉದ್ಕೊಂಡಂಗೆ ಉದ್ಕೊಂಬಿಟ್ಟವನಲ್ಲಿ. ದಿನಕ್ಕೆ ಹತ್ತು ಸಲ ತಿಂತಾನೆ. ಹಿಟ್ಟು ಬೇಕು, ಅನ್ನ ಬೇಕು, ಸಾರು ಬೇಕು, ತಿಂಡಿ ಬೇಕು, ನಾಷ್ಟ ಬೇಕು, ಕಾಫಿ ಬೇಕು ಅನ್ಕೊಂಡು. ಅವನಿಗೇನೇ ರೋಗ, ಏನನ್ನ ರೋಗ ಇದ್ರೆ ಊಟ ತಿನ್ನೋನೇನು?
ಅಯ್ಯೋ ಹೋಗ್ರಿ, ನಂಗಂತೂ ಮಾಡಿ ಹಾಕಿ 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 ಸಾಕಾಗೋಗ್ಬಿಟ್ಟೈತೆ. ನನ್ನ ಜೀವನ ಪೂರ್ತಿ ಇವಂದು ಸೇವೆ ಮಾಡೋದ್ರಾಗೆ ಕಳೆದು ಬಿಡಂಗಿದ್ದೀರಿ. ಇವನ ಹತ್ರ ನಾವು ಸೇವೆ ಮಾಡಿಸ್ಕೊಳಂಗಿಲ್ಲ, ನಮ್ಮ ಕೈಯಾಗ ಇವನೇ ಮಾಡಿಸ್ಕೊಂತವನೆ. ನಾವು ಒಬ್ಬ ಮಗ ಅಪರೂಪಕ್ಕೆ ಹುಟ್ಟವನೆ ಅಂತ ಪ್ರೀತಿ ಮಾಡಿ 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 ಅವ್ನ ಕತ್ತಿರೇಖಕ್ಕೆ ಹೋಗಿ ಇವನಂತೂ ಈ ಜನ್ಮಕ್ಕೆ ಎದ್ದೇಳಂಗಿಲ್ಲ ರೀ. ಇವನ್ ಸೇವೆ ಮಾಡೋದೇ ನಮ್ಮ ಜೀವನ ಪೂರ್ತಿ ಆಗ್ಬಿಡಂಗೈತೆ.
ಮತ್ತಿನ್ನೇನೇ ಮಾಡೋದು ಸೀತಾ? ಒಳ್ಳೆ ಡಾಕ್ಟ್ರುಗಳು ಅಂತ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ತೋರಿಸಿದ್ದಾಯ್ತು, ಎಲ್ಲ ಕಂಡು ಕಂಡು ದೇವ್ರುಗಳಿಗೆಲ್ಲ ಕೈ ಮುಗ್ದಿದ್ದಾಯ್ತು, ಆ ದೇವ್ರ ಸೇವೆ ಮಾಡಿದ್ದಾಯ್ತು, ಹರಕೆ ಕಟ್ಕೊಂಡಿದ್ದಾಯ್ತು. ಇವಾಗ ಮುಂದೆ ಏನು ಮಾಡೋದು?
ಅದೇ ನನಗೂ ಒಂದು ಗೊತ್ತಾಗ್ತಾ ಇಲ್ಲ ರೀ, ಏನು ಮಾಡಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇನ್ನೇನೇ ಐತೆ ಪದ್ಮ, ನನ್ನ ಮಗಂದೇ ನಂಗೆ ಯೋಚನೆ ಆಗಿರೋದು.
ಸೀತಕ್ಕ, ಸೀತಕ್ಕ, ಯಾಕೆ ಬೇಜಾರಾಗಿದೀಯಾ?
ನನ್ನ ಮಗ ಕೂತಿದ್ದ ಜಾಗ ಬಿಟ್ಟು ಕದಲ್ತಾ ಇಲ್ಲ, ಏನೇ ಮಾಡೋದು?
ಸೀತಕ್ಕ, ನಂಗೆ ಗೊತ್ತಿರೋರು ಪಕ್ಕದ ಒಬ್ರು ಪಂಡಿತ್ರವ್ರೆ, ಅವ್ರನ್ನ ಕರ್ಕೊಂಬರ್ತೀನಿ. ಅವ್ರ ಔಷಧಿ ಏನಾದ್ರೂ ನಿನ್ ಮಗನ್ಕ ಪ್ರಯೋಗ ಆಗ್ಬೋದು, ನೋಡೋಣ.
ಆಯಿತು ಕಣೆ ಪದ್ಮ, ನೀ ಅದು ನೋಡೇ ಬಿಡೋಣ. ಎಲ್ಲ ಆಯಿತು, ಇನ್ನದೊಂದೈತೆ, ನಾಳೆನೇ ಕರ್ಕೊಂಬಾರೆ.
ಅಮ್ಮ ಅಮ್ಮ, ನಂಗೆ ಹೊಟ್ಟೆ ಹಸಿತೈತೆ, ಊಟ ತಗೊಂಬಾರಮ್ಮ.
ನೋಡ್ದೇನೆ ಪದ್ಮ, ಆವಾಗೆ ಶುರು ಹಚ್ಕಂಡ ಊಟ ತಗೊಂಬ ಅಂತ. ಇವಾಗ ಅಷ್ಟೊತ್ನಾಗ ಅವ್ನ ಬಟ್ಲ ಅನ್ನನೂ ಸಾರು ತಗೊಂಡೋಗಿ ಕೊಟ್ಟಿದ್ದೀನಿ, ಅವಾಗೇ ಶುರು ಹಚ್ಕೊಂಡಲ್ಲ, ಏನೇ ಮಾಡೋದು ಇವನ್ನ?
ಸೀತಕ್ಕ, ತಲೆ ಕೆಡ್ಸ್ಕೊಂಬೇಡ, ತಗೊಂಡೋಗ್ ಕೊಡು. ಇವತ್ತೊಂದಿನ, ನಾಳೆಯಿಂದ ನಿನ್ ಮಗನ ಎದ್ದಾಡಿ ಎದ್ದು ಓಡಾಡಂಗ ಪಂಡಿತರು ಮಾಡೇ ಮಾಡ್ತಾರೆ, ಅದಕ್ಕೆ ನಾನ್ ಜವಾಬ್ದಾರಿ.
ಅಪ್ಪ, ನಮ್ಮ ಮನೆಗ ಎದ್ದು ಓಡಾಡು, ಬದುಕು ಮಾಡು ಅಂತ ಹೇಳ್ತಾರೆ. ಯಾವನ ತಾನೆ ಮನೆಯಿಂದ ಈಚ್ಕ? ನನ್ಗಂತೂ ಕುತ್ಕೊಂಡು ತಿಂದಿದ್ದಾಗೆ ತಿಂದು ತಿಂದು ನಾನಂತೂ ಆರಾಮಾಗಿದ್ದೀನಿ. ನಾನಂತೂ ಅವ್ರು ಏನೇ ಮಾಡಿದ್ರು ಈ ಜಾಗ ಬಿಟ್ಕದ್ಲ. ಅಮ್ಮ ತಗೊಂಬಾರಮ್ಮ ಊಟ ಬೇಗ, ನಂಗಂತೂ ಹೊಟ್ಟೆ ಹಸಿತೈತೆ.
ರಮೇಶ ರಮೇಶ ತಗೊಳಪ್ಪ, ಊಟ ತಂದಿದ್ದೀನಿ. ಅಲ್ಲ ಕಣೋ ರಮೇಶ, ಇನ್ನೂ ಎಷ್ಟು ದಿನ ಇಲ್ಲೇ ಕೂತಿದ್ದಾಗೆ ಕುತ್ಕೊಂಡಿರ್ತೀಯೋ? ಎದ್ದೇಳು, ಓಡಾಡು, ಆರಾಮಾಗಿರೋ, ಎಲ್ರಪ್ಪ ಅಂತ ನೀನೇನು ಬದುಕು ಮಾಡ್ಕೊಂಡು ನೆಮ್ಮದಿಯಾಗಿರೋ.
ಅಮ್ಮ ಅಮ್ಮ, ನನ್ನಿಂದ ಆಗಲ್ಲಮ್ಮ, ನನ್ನ ಕಾಲುಗಳು ನೋಯ್ತವೆ, ಕೈಗಳು ನೋಯ್ತವೆ, ಸುಸ್ತಾಗ್ತದಮ್ಮ.
ಇಲ್ಲ ಕಣ್ಲ ಪಾಪ, ಇಷ್ಟು ದಪ್ಪ ಇದೆಯಾ, ಇಷ್ಟು ಉದ್ದ ಇದೆಯಾ, ಯಾಕ್ಲ ಇಂಥ ಕೆಲಸ ಕೊಡ್ತೀಯ? ಎದ್ದೇಳು. ನಮಗೂ ವಯಸ್ಸಾತ ಬಂತು. ಕೈರ ಬರ ಆಸ್ಪತ್ರೆಗೆ ತೋರ್ಸಿದ್ರಿ, ದೇವ್ರುಗಳು ಮಾಡಿದ್ರೆ ಏನೂ ಇಲ್ಲ, ಯಾವ ತೊಂದ್ರೆನೂ ಇಲ್ಲ, ಆರಾಮಾಗವನೆ ಅಂತ ಹೇಳ್ತಾರೆ. ಎದ್ದೇಳ ಪಾಪ. ಇಲ್ಲ ಕಣಪ್ಪ, ನಂದೆ ಆಗಲ್ಲ, ನಂಗೆ ಸುಸ್ತಾತೈತೆ, ಹೋಗಪ್ಪ. ನಾನು ಅಷ್ಟೊತ್ತು ಮಲ್ಕೊಂತೀನಿ, ಹೋಗ್ರಪ್ಪ. ಸೀತಾ, ಪದ್ಮ ಇವತ್ತು ಯಾರೋ ಪಂಡಿತ್ರನ್ನ ಕರ್ಕೊಂಬರ್ತೀನಿ ಅಂದ್ರಲ್ಲ, ಕರ್ಕೊಂಬಂದ್ಲೇನೆ?
ಇನ್ನೂ ಇಲ್ಲ ರೀ, ಕರ್ಕೊಂಬರ್ಬೋದು. ನಾನು ಅವಳ ದಾರಿನೇ ಕಾಯ್ತಾ ಇದ್ದೀನಿ.
ಸೀತಕ್ಕ, ಸೀತಕ್ಕ.
ಓ ಪದ್ಮ, ನಾನು ನಿನ್ನೆ ಕಾಯ್ತಿದ್ದೆ. ಪಂಡಿತ್ರನ್ನ ಕರ್ಕೊಂಬತ್ತೀನಿ ಅಂದಲ್ಲ, ಕರ್ಕೊಂಬಂದ್ಯಾ?
ಹ್ಞೂ ಸೀತಕ್ಕ, ಕರ್ಕೊಂಬಂದಿದ್ದೀನಿ. ಜೊತೆಗೆ ಬತ್ತಾವ್ರವರು.
ಹ್ಞೂ ಸರಿ ಅಮ್ಮ ಪದ್ಮ, ಇದರಿಂದಾದ್ರೂ ಒಂದು ಒಳ್ಳೇದಾಗ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ. ನನ್ನ ಮಗ ಎದ್ದು ಓಡಾಡ್ಬಿಟ್ರೆ ಸಾಕಾಗ್ಬಿಟ್ಟೈತಮ್ಮ ನಮ್ಮ.
ಪದ್ಮಮ್ಮ, ಪದ್ಮಮ್ಮ, ಇವ್ರ ಮನೆಗೇನಮ್ಮ ಅವ್ರ ಮಗನ ನೋಡಬೇಕಾಗಿರೋದು?
ಹ್ಞೂ ಪಂಡಿತ್ರೆ, ಇವ್ರ ಮಗನ್ನೇ ನೋಡ್ಬೇಕಾಗಿರೋದು.
ಸರಿ, ತೋರ್ಸಿ ನಡೀರಿ.
ಯಮ್ಮ ಯಮ್ಮ, ಯಾರು ಇವರೆಲ್ಲ? ಯಾಕೆ ಹಿಂಗ್ ಬಂದವ್ರೆ?
ರಮೇಶ, ಇವ್ರು ನೀನ್ ನೋಡಕ್ ಬಂದಿರೋ ಕಣ್ಮಗ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾವು ಪಂಡಿತರನ್ನ ಕರ್ಕೊಂಡ್ ಬಂದಿದ್ದೀನಿ. ಈಗ ಈ ರಮೇಶ ಎದ್ದೇಳ್ತಾನೋ ಇಲ್ಲ ಈ ಜಾಗದಾಗೆ ಠಿಕಾಣಿ ಊರ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.